Congress ಪಕ್ಷ ಮುಸ್ಲಿಮರು ಸೇರಿದಂತೆ ಕರಾವಳಿಯ ತನ್ನ ವೋಟ್ ಬ್ಯಾಂಕ್ ಆಗಿರುವ ಅಲ್ಪಸಂಖ್ಯಾತರನ್ನ ನಿರ್ಲಕ್ಷ್ಯ ಮಾಡಿರೋ ಬಗ್ಗೆ Prasthutha News ಮಾಡಿದ್ದ ವರದಿ ಬಿಗ್ ಇಂಪ್ಯಾಕ್ಟ್ ಆಗಿದೆ. Prasthutha News ವರದಿಯಿಂದ ಭುಗಿಲೆದ್ದ ಅಲ್ಪಸಂಖ್ಯಾತರ ಆಕ್ರೋಶಕ್ಕೆ ಮಣಿದಿರುವ ಕೆಪಿಸಿಸಿ ವಿಧಾನ ಪರಿಷತ್ ಉಪಚುನಾವಣೆಯ Congress ಅಭ್ಯರ್ಥಿ ಆಯ್ಕೆಯ ಉಸ್ತುವಾರಿ ಸಮಿತಿಯಲ್ಲಿ ಮುಸ್ಲಿಮರಿಗೂ ಸ್ಥಾನ ನೀಡಿದೆ. ಇದು Prasthutha News ವರದಿಯ ಬಿಗ್ ಇಂಪ್ಯಾಕ್ಟ್. ಜೂನ್ ಹದಿನೆಂಟರಂದು ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ದಕ್ಷಿಣ Kannada, ಉಡುಪಿ ಸ್ಥಳೀಯ ಸಂಸ್ಥೆಗಳ ವಿಧಾನ ಪರಿಷತ್ ಉಪಚುನಾವಣೆಯ ಸಂಬಂಧ Congress ಅಭ್ಯರ್ಥಿ ಆಯ್ಕೆ ಮತ್ತು ರಣತಂತ್ರಗಳನ್ನು ರೂಪಿಸಲು ಸಮಿತಿ ರಚಿಸಿದರು. ಎಐಸಿಸಿ ಕಾರ್ಯದರ್ಶಿ ರೋಜಿ ಜಾನ್ ಮತ್ತು ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಭಂಡಾರಿ ಅವರ ಉಸ್ತುವಾರಿಯಲ್ಲಿ ದಕ್ಷಿಣ Kannada ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅಧ್ಯಕ್ಷತೆಯಲ್ಲಿ ರಚಿಸಲಾಗಿದ್ದ ಆ ಸಮಿತಿಗೆ ಹತ್ತು ಮಂದಿ ಸದಸ್ಯರನ್ನ ನೇಮಿಸಲಾಗಿತ್ತು. ಆದರೆ ಆ ಸಮಿತಿಯಲ್ಲಿ ಒಬ್ಬ ಮುಸ್ಲಿಂ ಮುಖಂಡರಿಗೂ ಅವಕಾಶ ನೀಡಿರಲಿಲ್ಲ. ಸಮಿತಿಯಲ್ಲಿ ಆರು ಮಂದಿ ಬಂಟರು, ಮೂವರು ಬಿಲ್ಲವರಿಗೆ ಅವಕಾಶ ನೀಡಲಾಗಿತ್ತು. ಈ ಬಗ್ಗೆ ಸುದ್ದಿ ಬ್ರೇಕ್ ಮಾಡಿದ್ದ Prasthutha News ಈ ಸಮಿತಿಯ ವಿಚಾರದಲ್ಲಿ ಮುಸ್ಲಿಂ ಮುಖಂಡರು ಆಕ್ರೋಶಗೊಂಡಿರುವುದನ್ನ ವರದಿ ಮಾಡಿತ್ತು. ಕರಾವಳಿಯ Congress ವಲಯದಲ್ಲಿ ಈ ಸುದ್ದಿ ಸಂಚಲನ ಮೂಡಿಸಿತ್ತು. ಸೋಷಿಯಲ್ ಮೀಡಿಯಾಗಳಲ್ಲಿಯೂ Prasthutha News ವರದಿ ಸದ್ದು ಮಾಡಿತ್ತು. ಈ ಬೆಳವಣಿಗೆಯಿಂದ ಎಚ್ಚೆತ್ತುಕೊಂಡು ದಕ್ಷಿಣ Kannada ಜಿಲ್ಲಾ Congress ನಾಯಕರು ಆಗಿರುವ ಪ್ರಮಾದವನ್ನ ಸರಿಪಡಿಸುವಂತೆ ಕೆಪಿಸಿಸಿ ನಾಯಕರಿಗೆ ಮನವಿ ಮಾಡಿದರು. ಅದರಂತೆ ಸಮಿತಿಯಲ್ಲಿ ಅಲ್ಪಸಂಖ್ಯಾತರಿಗೆ ಅವಕಾಶ ಮಾಡಿಕೊಡುವುದಾಗಿ ಕೆಪಿಸಿಸಿ ನಾಯಕರು ದಕ್ಷಿಣ Kannada ಜಿಲ್ಲಾ Congress ನಾಯಕರಿಗೆ ಭರವಸೆ ಕೊಟ್ಟಿದ್ರು. ಆ ಭರವಸೆಯಂತೆ ಇಂದು ಕೆಪಿಸಿಸಿ ಅಧ್ಯಕ್ಷರು Congress ಅಭ್ಯರ್ಥಿ ಆಯ್ಕೆ ಸಮಿತಿಯನ್ನ ಪರಿಷ್ಕರಣೆ ಮಾಡಿ ಸಮಿತಿಯಲ್ಲಿ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸ್ಥಾನ ಕಲ್ಪಿಸಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಮತ್ತು ಕೆಪಿಸಿಸಿ ಉಪಾಧ್ಯಕ್ಷರಾದ ಉಡುಪಿಯ ಎಂಎ ಗಫೂರ್ ಅವರನ್ನ Congress ಆಯ್ಕೆ ಸಮಿತಿಗೆ ಸೇರಿಸಿಕೊಂಡಿದೆ. ಇನ್ನು ಕೆಪಿಸಿಸಿ ಉಪಾಧ್ಯಕ್ಷರಾದ ಎರಡ್ ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯ ಅಭ್ಯರ್ಥಿ ಇನಾಯತ್ ಅಲಿ ಅವರನ್ನ ಪರಿಗಣಿಸುವಂತೆ ಕೆಪಿಸಿಸಿ ಅಧ್ಯಕ್ಷರು ತನ್ನ ಹೊಸ ಆದೇಶದಲ್ಲಿ ಸೂಚಿಸಿದ್ದಾರೆ. ಒಟ್ನಲ್ಲಿ Prasthutha News ಬ್ರೇಕ್ ಮಾಡಿ ಫಾಲೋ ಮಾಡಿದ್ದ ಈ ವರದಿ ಫಲಶ್ರುತಿಯಾಗಿದೆ. Prasthutha News ಈ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು, ಫಾಲೋ ಕೂಡ ಮಾಡಿತ್ತು. ಬೇರೆಯವರು ನಮ್ಮನ್ನ ಫಾಲೋ ಅಷ್ಟೇ ಮಾಡಿದ್ರು. ಅದರಿಂದ ಈ ವಿಚಾರ ದೊಡ್ಡ ಸದ್ದು ಮಾಡಿ ಕೆಪಿಸಿಸಿ ಎಚ್ಚೆತ್ತುಕೊಳ್ಳುವಂತೆ ಆಗಿದೆ.